ಮಾಜಿ ನಗರಸಭಾ ಸದಸ್ಯ ಡಿ. ಮಂಜುನಾಥ್ ನೇತೃತ್ವದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಾಕೃಷ್ಣರವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ನಗರದ ವಿಕಸನ ಜೋಗುಳ ಕೇಂದ್ರದ ಮಕ್ಕಳಿಗೆ ಮತ್ತು ಸೇವಾಕಿರಣ ವೃದ್ಧಾಶ್ರಮದ ನಿವಾಸಿಗಳಿಗೆ ಊಟ ಮತ್ತು ಹಣ್ಣುಗಳನ್ನು ವಿತರಣೆ ಮಾಡಲಾಯಿತು.
ಚೇರ್ ಎತ್ಕೊಬಿಡು ಆ ಕಡೆ ಆ ಕಡೆ ಆ ಕಡೆ ಬರೋ.
ಹುಟ್ಟುಹಬ್ಬದ ಶುಭಾಶಯಗಳು ಪ್ರಿಯಕೃಷ್ಣನವರಿಗೆ. ದೇವರು ಮುಂದಕ್ಕೆ ಸಿಎಂ ಆಗ್ಲಿ ಅಂತ ಆಶೀರ್ವಾದ ಮಾಡ್ತೀವಿ ನಾವೆಲ್ಲ.
ಕೊಡಿ ಕೊಡಿ, ತಿನ್ನಿ ತಿನ್ನಿ.
ಮಕ್ಳು ಕೊಟ್ಬಿಡು.
ತೆಗಿ ಒಂಚೂರು, ತೆಗಿ ಒಂಚೂರು.
ಎಲ್ಲಿ ಹಣ್ಣುಗಳ್ದೆಲ್ಲಿ ಹಣ್ಣುಗಳೆಲ್ಲಿ?
ಸ್ವಲ್ಪ ಕೊಡ್ಬೇಕು.
ಇದನ್ನ ತೆಗಿ.
ತೆಗೆದಿಟ್ಬಿಡು, ಎಲ್ರಿಗೂ ಒಂದು.
ಸಂಸ್ಕಾರಕ್ಕೆ ಹಸ್ತಾಂತರ ಮಾಡ್ಬಿಡು.
ತೆಗಿಬೇಕಾಯ್ತು.
ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾ ಕೃಷ್ಣರವರು ಇವತ್ತು ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಮಕ್ಕಳ ಜೋಗುಳ ಕೇಂದ್ರ ಕ್ಯಾತಂಗೆರೆಯಲ್ಲಿ ವಿಕಸನ ಸಂಸ್ಥೆಯ ಮಕ್ಕಳ ಜೋಗುಳ ಕೇಂದ್ರ ಇಲ್ಲಿ ಅನಾಥ ಮಕ್ಕಳಿಗೆ ಬೆಳಿಗ್ಗೆ ತಿಂಡಿ ಮತ್ತು ಅವ್ರಿಗೆ ಫಲಾಹಾರ ಹಾಗೂ ತಿಂಡಿ ತಿನಿಸುಗಳನ್ನು ಕೊಟ್ಟು ಇವತ್ತು ವಿಶೇಷವಾಗಿ ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಅವರು ಕರ್ನಾಟಕ ರಾಜ್ಯಾದ್ಯಂತ ಅಸಂಖ್ಯಾತ ಅಭಿಮಾನಿಗಳನ್ನೊಂದಿರುವಂಥ ಪ್ರಿಯಾಕೃಷ್ಣವರು ತುಂಬ ಸಿಂಪಲ್ಲು. ಅವರು ಆಲೇ 3 ಬಾರಿ ಶಾಸಕರಾಗಿದ್ದಾರೆ. ಮುಂದೆ ಅವರು ಮಂತ್ರಿನೂ ಆಗಲಿ, ಇನ್ನೂ ಸ್ವಲ್ಪ ದಿನ ಆದಮೇಲೆ ಅವರು ಮುಖ್ಯಮಂತ್ರಿ ಪಟ್ಟನೂ ಸಿಗಲಿ ಅಂತ ಅಸಂಖ್ಯಾತ ಪ್ರಿಯಾಕೃಷ್ಣ ಅಭಿಮಾನಿಗಳು, ಅದು ಮಂಡ್ಯ ಜಿಲ್ಲೆಯ ಅಭಿಮಾನಿಗಳು ಅವರ ಕೇಳ್ಕೊತಾ ಇದ್ದೀವಿ.
ನಾಡಿನ ಸಮಸ್ತ ಜನತೆಗೆ ಪ್ರಿಯಾ ಕೃಷ್ಣ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜನಪ್ರತಿನಿಧಿಯಾದ ಪ್ರಿಯಾ ಕೃಷ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯಸ್ಸು, ಆರೋಗ್ಯ ಭಾಗ್ಯ, ರಾಜಕೀಯದಲ್ಲಿ ಯಶಸ್ಸು, ಗೆಲುವನ್ನು ಕೊಟ್ಟು ಮುಂದೆ ಅವರು ಅತ್ಯುತ್ತಮ ಮಟ್ಟಕ್ಕೆ ಹೋಗಲಿ ಅಂತ ಮಂಡ್ಯ ಪ್ರಿಯಾ ಕೃಷ್ಣ ಅಭಿಮಾನಿಗಳ ಸಂಘದ.
ಇದೇ ಸಂದರ್ಭದಲ್ಲಿ ವಿಜಯ್, ಅಜಯ್ ಗೌಡ, ರಾಘವೇಂದ್ರ, ಮಹೇಶ್, ಚಂದ್ರಶೇಖರ್, ಸಂದೀಪ್, ಸುನಿಲ್, ಕಾರ್ತಿಕ್ ಹಾಜರಿದ್ದರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.